ಸ್ವಾಗತ ಮಾಡ್ತಾ ನಿಮ್ದು KTC ಅಂದ್ರೆ Kesaria Textile Company. Kesaria Textile Company Surat ಅಲ್ಲಿ ನಂಬರ್ 1 ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇದರಲ್ಲಿ ನಿಮ್ಗೆ ಎಲ್ಲಾ ತರದ ವೆರೈಟೀಸ್ ಅಂದ್ರೆ sarees, kurtis, dress material, nighties, blouse, petticoat, lehenga, gown ಎಲ್ಲ ವುಮೆನ್ಸ್ ಐಟಮ್ಸ್ ನಿಮ್ಗೆ ಇಲ್ಲಿ ಒಂದೇ ಅಂಗಡಿ ಅಂದ್ರೆ Kesaria Textile Company ಸಿಗುತ್ತೆ. ಲೊಕೇಟೆಡ್ Surat, Gujarat ಅಲ್ಲಿ ಇದೆ. ಬೇಕಂದ್ರೆ ವಿಸಿಟ್ ಮಾಡಬಹುದು. ಆನ್ಲೈನ್ ಮುಖ ಫೆಸಿಲಿಟೀಸ್ಗಳು ಅವೈಲೇಬಲ್ ಇದೆ. ಆನ್ಲೈನ್ ಮುಖಾಂತರ ಫೆಸಿಲಿಟೀಸ್ ನೀವು ಪರ್ಚೇಸ್ ಮಾಡಬಹುದು. ವಿವರ್ಸ್ ನೋಡ್ಬೋದು, ಇವಾಗ ನಾನು ತಗೊಂಡ್ಬಂದಿದ್ದೀನಿ ನಿಮ್ಗೆ Sarees ಅಂದ್ರೆ Silk Sarees ಅಂದ್ರೆ ಸಿಲ್ಕ್ ಅದರಲ್ಲಿ ಪಟ್ಟು silk sarees, Kanjivaram silk, Banarasi silk saree, ಈ ತರ Silk Sarees ಅಲ್ಲಿ ತುಂಬಾ ವೆರೈಟಿ ಇದೆ. ರೇಂಜ್ ಹೇಳೋಣ, ರೇಂಜ್ ಬರೀ ನಮ್ಮ ಹತ್ರ 225 ರೂಪಾಯಿ. ಹೌದು, 225 ರೂಪಾಯಿಂದ ರೇಂಜ್ಗಳು ನಮ್ಮ ಕಡೆ ಸ್ಟಾರ್ಟ್ ಆಗುತ್ತೆ Silk Sarees ಅಲ್ಲಿ. ನೋಡ್ಬೋದು ಈ ಸೆಕ್ಷನ್ ಅಲ್ಲಿ, ಆ ಕಡೆ ನೋಡ್ಬೋದು ಪೂರ್ತಿ ಪೂರ್ತಿ ಸೆಕ್ಷನ್ ನೋಡ್ಬೋದು ಯಾವ ತರ ನಮ್ ಕಡೆ ಎಷ್ಟು ಒಂದು ವೆರೈಟಿ Silk Sarees ಅಲ್ಲಿ ಇದೆ ನಿಮ್ಗೆ. ಯಾವತ್ತು ಎಲ್ಲಾ ತರದ್ದು ನಿಮ್ಗೆ ಕಾಟನ್ ಅಲ್ಲಿ, ಸಿಲ್ಕ್ ಅಲ್ಲಿ, ಕಾಂಜೀವರಂ, ಬುಟ್ಟ, ಬನಾರಸಿ ಎಲ್ಲಾ ತರದ್ದು ಕಾನ್ಸೆಪ್ಟ್ ನಿಮ್ಗೆ ಅಲ್ಲಿ ನೋಡ್ಬೋದು. ಫುಲ್ ಹೊಸ ಹೊಸ ಸ್ಟಾಕ್ ಇಲ್ಲಿ ನಿಮ್ಗೆ ಬಂದಿದೆ. ಆರ್ಗನ್ಸಾ ಫ್ಯಾಬ್ರಿಕ್, ಬನಾರಸಿ, ಈ ತರ ಎಲ್ಲ Silk Saree ಸೆಕ್ಷನ್ ಅಲ್ಲಿ ನಿಮ್ಗೆ ಬಂದಿದೆ. ಇವಾಗ ಇಲ್ಲಿ ಡಿಸೈನ್ಸ್ ತುಂಬಾ, ವೆರೈಟೀಸ್ ತುಂಬಾ ಇದೆ. ಬಟ್ ಅಷ್ಟು ಒಂದು ವಿಡಿಯೋನಲ್ಲಿ ತೋರ್ಸಕ್ಕೆ ಆಗಲ್ಲ. ಅಂದ್ರೆ ನೀವು ಒಂದ್ಸಲಿ ನಮ್ Gujarat Surat ಅಲ್ಲಿ ನೀವು ಒಂದ್ಸಲಿ ವಿಸಿಟ್ ಮಾಡಬಹುದು ಶಾಪ್ಗೆ. ಇಲ್ಲಿ ನಿಮ್ಗೆ ಎಲ್ಲಾ ತರದ ವೆರೈಟೀಸ್ ನಿಮ್ಗೆ ಒಂದೇ ಅಂಗಡಿಗೆ ಸಿಗೋದು. ಕೆಲವು ಸ್ಯಾಂಪಲ್ ಇಲ್ಲಿ ಇಟ್ಟಿದೆ, ಸ್ಯಾಂಪಲ್ ನಾನು ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ ಯಾವ ತರ ನಮ್ ಕಡೆ ಕಾನ್ಸೆಪ್ಟ್ ಇದೆ Sarees. ಇವಾಗ ನೋಡ್ಬೋದು ಈ ತರ ನಿಮ್ಗೆ ಫುಲ್ Sarees ಅಲ್ಲಿ ನಿಮ್ಗೆ ಈ ತರ ಕಾನ್ಸೆಪ್ಟ್ ಡಿಸೈನ್ಸ್ ಅಲ್ಲಿ ಸಿಕ್ಕತ್ತೆ. ನಿಮ್ಗೆ full Banaras silk sarees concept ಈ ತರ ಪೂರ್ತಿ navy blue and pink colour sarees concept ಇದೆ. ಫುಲ್ Sarees ಅಲ್ಲಿ ಬುಟ್ಟ ಇದೆ. ಎರಡು ಕಡೆ ಬಾರ್ಡರ್ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. ನೇವಿ ಬ್ಲೂ ಅಂಡ್ ಪಿಂಕ್, ಆಮೇಲೆ ಒಳಗಡೆ ಎಲ್ಲ ಗೋಲ್ಡನ್ ಕಲರ್ ಬುಟ್ಟಾಸ್. ಪಲ್ಲುನು ತುಂಬಾ ರಿಚ್ ಲುಕ್ ಇದೆ. ನೋಡ್ಬೋದು ಎಷ್ಟು ಒಂದು ಗ್ರಾಂಡ್ ತರ ಪಲ್ಲು ಡಿಸೈನ್ಸ್ ಮಾಡಿಸಿದೆ. ಈ ತರ ನಿಮ್ಗೆ full fancy sarees concept Banarasi silk ಅಲ್ಲ Sarees ನಿಮ್ಗೆ Kesaria Textile Company ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಗುತ್ತೆ. ಇಲ್ಲಿ ನೀವು ಈ ತರ ಎಲ್ಲ ಯಾರು ಬಿಸ್ನೆಸ್ ಮಾಡ್ತಾ ಇದೆಯಾ, ಯಾರಿಗೆ ಬಿಸ್ನೆಸ್ ಮಾಡಕ್ಕೆ ಹೊಸ ಪ್ಲಾನ್ ಇದೆ, ಯಾ ರಿಟೇಲರ್ಸ್ ಯಾರು ಸೀರೆ ವ್ಯಾಪಾರ ಮಾಡ್ತಾ ಇದೆಯಾ ಅಂದ್ರೆ ಈ ತರ ಅವ್ರಿಗೆ ಒಂದ್ಸಲಿ ನಾವು Kesaria Textile Companyಗೆ ನೀವು ಮೀಟ್ ಮಾಡಿ. ಅಲ್ಲಿ ನಿಮ್ಗೆ ಎಲ್ಲಾ ಐಟಮ್ಸ್ ನಿಮ್ಗೆ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಗೋದು. ಫ್ಯಾಬ್ರಿಕ್ ನೋಡ್ಬೋದು, ಎಲ್ಲ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಸಿಲ್ಕ್ ಅಲ್ಲಿ ಫುಲ್ ಡಿಸೈನ್ಸ್ ನಿಮ್ಗೆ ಜಕಾರ್ಡ್ ಫುಲ್ ಸ್ಟಿಚಿಂಗ್ ಎಂಬ್ರಾಯ್ಡಿ ಇದೆ. ಆಮೇಲೆ ನೋಡ್ಬೋದು ಬ್ಲೌಸ್ ತುಂಬಾ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ತುಂಬಾ ಪಿಂಕ್ ಕಲರ್ ಅಂದ್ರೆ full saree navy blue concept ಅಂದ್ರೆ ಬಾರ್ಡರ್ ಯಾವ ತರ ಇದೆ ಅದೇ ಕಾನ್ಸೆಪ್ಟ್ ನಿಮ್ಗೆ ಬ್ಲೌಸ್ಗಳು ಸಿಗುತ್ತೆ. ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ನಮ್ Kesaria Textile Company ನಿಮ್ಗೆ Silk Sarees ಅಲ್ಲಿ ವೆರೈಟೀಸ್ ತುಂಬಾ ಸಿಗುತ್ತೆ. ಇವಾಗ ಆರ್ಗೆನ್ಸಾ ಫ್ಯಾಬ್ರಿಕ್ ಇದು ತುಂಬಾ ಡಿಮಾಂಡ್ ಇದೆ ಮಾರ್ಕೆಟ್ ಅಲ್ಲಿ. ಚೆನ್ನಾಗಿದ್ ಲುಕ್ ಇರುತ್ತೆ ಆರ್ಗೆನ್ಸಾ ಫ್ಯಾಬ್ರಿಕ್. ಇದೆಲ್ಲ ರಿಚ್ ಲುಕ್ ತರ ಸೀರೆ ಇದೆ. ನೋಡ್ಬೋದು ಎಷ್ಟು ಒಂದ್ ವೇಟ್ಲೆಸ್, ಪೂರ್ತಿ ಸಾಫ್ಟ್ ಅಂದ್ರೆ ನೋಡ್ಬೋದು ಪಲ್ಲುನಲ್ಲಿ ಡಿಸೈನ್ ಎಷ್ಟು ಒಂದ್ ಚೆನ್ನಾಗಿ ಮಾಡಿಸಿದೆ. ಯೆಲ್ಲೋ ಅಂಡ್ ಗೋಲ್ಡನ್ ಕಾನ್ಸೆಪ್ಟ್ ಜರಿನಲ್ಲಿ ಈ ತರ ನಿಮ್ಗೆ ಪೂರ್ತಿ ಲೇಸ್ ತರ ಡಿಸೈನ್ಸ್ ಇದೆ ಪಲ್ಲು ಅಲ್ಲಿ. Sarees ತುಂಬಾ ಚೆನ್ನಾಗಿದೆ ನೋಡ್ಬೋದು. ಎರಡು ಸೈಡ್ ನಿಮ್ಗೆ ಪೂರ್ತಿ ಜಕಾರ್ಡ್ ಡಿಸೈನ್ಸ್ ಬಾರ್ಡರ್ ಇರುತ್ತೆ. ಆಮೇಲೆ ಫುಲ್ ಸಾರಿ ಪ್ಲೇನ್ ಅಂದ್ರೆ ಇವಾಗ ಆ ಪಲ್ಲು ಅಂಡ್ Sarees ಕಾನ್ಸೆಪ್ಟ್ ಪ್ಲೇನ್ ತುಂಬಾ ಈಗ ಮಾರ್ಕೆಟ್ ಅಲ್ಲಿ ಈಗ ಟ್ರೆಂಡ್ ಇದೆ ಈ ಸೀರೆದು. ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮ್ಗೆ ಇಲ್ಲಿ ನಮ್ Kesaria Textile Company ನಿಮ್ಗೆ ಸಿಗುತ್ತೆ. ಈ ತರ ಫುಲ್ Sarees ನಿಮ್ಗೆ ಪ್ಲೇನ್ ಸಿಗುತ್ತೆ. ಸೀರೆದು ಬ್ಲೌಸ್ ನೋಡ್ಬೋದು ತುಂಬಾ ಚೆನ್ನಾಗಿದೆ. ನೋಡ್ಬೋದು ಇದು ಫುಲ್ ಬ್ಲೌಸ್ ಅಲ್ಲಿ ನಿಮ್ಗೆ ಸ್ಟ್ರೇಪ್ಸ್ ತರ ಡಿಸೈನ್ಸ್ ಇದೆ. ಈ ತರ ನಿಮ್ಗೆ ಫುಲ್ ಕಾನ್ಸೆಪ್ಟ್ ಫ್ಯಾನ್ಸಿ ಅಂದ್ರೆ ಫುಲ್ ಸಾರಿ ಪ್ಲೇನ್ ಇರುತ್ತೆ. ಡಿಸೈನ್ಸ್ ಈ ತರ ನಿಮ್ಗೆ ಬ್ಲೌಸ್ ಅಲ್ಲಿ ಈ ತರ ಡಿಸೈನ್ಸ್ ಕಾನ್ಸೆಪ್ಟ್ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಯಾವ್ದು ಪ್ರಾಡಕ್ಟ್ ತಗೋಬೇಕಂದ್ರೆ ಫುಲ್ ಪ್ರಾಡಕ್ಟ್ ನಿಮ್ಗೆ ಸೆಟ್ ವೈಸ್ ಇರುತ್ತೆ. 3 ಕಲರ್, 4 ಕಲರ್, 5 ಕಲರ್, 6 ಕಲರ್ ಈ ತರ ಯಾವ್ದು ಪ್ರಾಡಕ್ಟ್ ಬೇಕಂದ್ರೆ ಸೆಟ್ ವೈಸ್ ತಗೋಬೇಕಾಗತ್ತೆ. ನೆಕ್ಸ್ಟ್ ತೋರ್ಸ್ತಾ ಇದೀನಿ ನಿಮ್ಗೆ ಸಿಲ್ಕ್ ಕಾಟನ್ Sarees ಅಲ್ಲಿ ನೋಡ್ಬೋದು ತುಂಬಾ ಚೆನ್ನಾಗಿದೆ. ಆರೆಂಜ್ ಫ್ಯಾಬ್ರಿಕ್ ಅಲ್ಲಿ ಫುಲ್ ಲೈಟ್ ಕಲರ್ ಕಾನ್ಸೆಪ್ಟ್ ಇದೆ.
ಆಮೇಲೆ ಫುಲ್ Sarees ನಿಮ್ಗೆ ಈ ತರ ಕಾಟನ್ ಬೇಸ್ ಅಲ್ಲಿ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ನೋಡಬಹುದು. ಈ ತರ ಫುಲ್ ಕಾನ್ಸೆಪ್ಟ್ ಪೂರ್ತಿ ಸೀರೆನಲ್ಲಿ ನಿಮ್ಗೆ ಈ ತರ ಜೆಕಾರ್ಡ್ ಡಿಸೈನ್ಸ್ ಪೂರ್ತಿ ಪ್ರಿಂಟ್ ಇರುತ್ತೆ. ಪಲ್ಲುನಲ್ಲಿ ಈ ತರ ಹೊಸ ಡಿಸೈನ್ಸ್ ಇದೆ. ಎರಡು ಸೈಡ್ ಬಾರ್ಡರ್ ಡಿಸೈನ್ಸ್ ನೋಡಬಹುದು. ಈ ತರ ಫುಲ್ ಈ ಕಾಟನ್ಸ್ ಅಂದ್ರೆ ಸಾಫ್ಟ್ ಕಾಟನ್ಸ್ ಇದೆ ಪೂರ್ತಿ, ಅಂದ್ರೆ ಫುಲ್ ಸಿಲ್ಕ್ ಅಲ್ಲಿ ಕಾಟನ್ ಸಿಲ್ಕ್ ತುಂಬಾ ಈಗ ಇದು ರಿಚ್ ನಿಮ್ಗೆ ಪಾರ್ಟಿ ವೇರ್ ನಲ್ಲಿ ಲುಕ್ ಕಾಣಿಸ್ತದೆ ಈ ತರ. ಅದರಲ್ಲಿ ನಿಮ್ಗೆ light colour chart, dark colour, dusty colour ಎಲ್ಲ ತರದ ಚಾರ್ಟ್ ಕಾನ್ಸೆಪ್ಟ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಯಾವ್ದು ನಿಮ್ಗೆ ವಿಡಿಯೋದಲ್ಲಿ ಯಾವ್ದು ಸೆಲೆಕ್ಷನ್ ಆಗ್ತಾ ಇದೆ ಅಂದ್ರೆ ನೀವು ಸ್ಕ್ರೀನ್ ಶಾಟ್ ಹೊಡಿಬೋದು. ಆಮೇಲೆ ಸ್ಕ್ರೀನ್ ಶಾಟ್ ಮಾಡ್ಬಿಟ್ಟು ನೀವು ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಅವ್ರಿಗೆ ಡೀಟೇಲ್ಸ್ ಕಳ್ಸಿಕೊಟ್ರೆ ನಿಮ್ಗೆ ಎಲ್ಲಾ ಡೀಟೇಲ್ಸ್ ಅವ್ರದ್ದು ನಿಮ್ಗೆ ಸಾರಿದು ಎಷ್ಟು ಕಲರ್ ಇದೆ, ಯಾವ ಪ್ರೈಸ್ ಇದೆ ಅಂದ್ರೆ ನೀವೆಲ್ಲ ನೋಡ್ಬೋದು ವಾಟ್ಸಪ್ ಅಲ್ಲಿ. ಈ ತರ ನಿಮ್ Sarees ಅಲ್ಲಿ ನಿಮ್ಗೆ ಡಿಸೈನ್ ತುಂಬಾ ವೆರೈಟೀಸ್ ಇಲ್ಲಿ ನಮ್ Kesaria Textile Company ನಿಮ್ಗೆ ಸಿಗೋದು ನೋಡ್ಬೋದು. ಸೀರೆದು ಬ್ಲೌಸ್ ತುಂಬಾ ಚೆನ್ನಾಗಿದೆ, ಫುಲ್ ಪ್ಲೇನ್ ಕಾನ್ಸೆಪ್ಟ್ ಅಲ್ಲಿ ಇದೆ. Same tone to tone fabric ಅಂದ್ರೆ ಯಾವ ತರ ಸೀರೆ ಕಲರ್ ಇದೆ ಅದೇ ಸೀರೆದು ನಿಮ್ಗೆ ಪ್ಲೇನ್ ಬ್ಲೌಸ್ ಗಳು ಸಿಗುತ್ತೆ. ಆಮೇಲೆ ನಿಮ್ಗೆ ಆ ಕಡೆ ಸ್ಲೀವ್ ಗೆ ಹಾಕಕ್ಕೆ ಈ ತರ ಸ್ಲೀವ್ ಪಟ್ಟಿ ನಿಮ್ಗೆ ಇಲ್ಲಿ ಸಿಗೋದು. ಈ ತರ ವೆರೈಟೀಸ್ ನಮ್ Kesaria Textile Company ತುಂಬಾ ಇದೆ ನೋಡ್ಬೋದು. ಇದು ತುಂಬಾ ಚೆನ್ನಾಗಿದೆ, ಫುಲ್ ಬನಾರಸಿ ಸಾರಿ ಸೂಪರ್ ಆಗಿ ಲುಕ್ ಇದೆ ಫುಲ್ ಬನಾರಸಿ ಸಾರಿ ನೋಡ್ಬೋದು. ಇದು ನಿಮ್ಗೆ ಪೂರ್ತಿ ರೆಡ್ ಕಲರ್ ಕಾನ್ಸೆಪ್ಟ್ ಅಲ್ಲಿ ಯಾವ ತರ ನಿಮ್ಗೆ ನೋಡ್ಬೋದು. ಫುಲ್ ಪಲ್ಲು ಎಷ್ಟು ಒಂದು ಗ್ರ್ಯಾಂಡ್ ತರ ಅಂದ್ರೆ ಫುಲ್ ರೆಡ್ ಕಲರ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಮಲ್ಟಿ ಕಲರ್ ಅಂದ್ರೆ ಗೋಲ್ಡನ್ ಕಲರ್ ಡಿಸೈನ್ಸ್ ಅಲ್ಲಿ ತುಂಬಾ ಗ್ರಾಂಡ್ ಲುಕ್ ತರ ಈ ತರ ಕಾಂಜೀವರಂ ಬನಾರಸಿ ಸಾರಿ ಕಾನ್ಸೆಪ್ಟ್ ತರ ನಿಮ್ಗೆ ಇಲ್ಲಿ ನಮ್ Kesaria Textile Company ನೀವು ಸಿಗುತ್ತೆ. Sarees ತುಂಬಾ ಗ್ರಾಂಡ್ ಇದೆ. ಈ ತರ ನಿಮ್ಗೆ ಹೋಲ್ಸೇಲ್ ಅಂದ್ರೆ ಕಮ್ಮಿ ಬೆಲೆದು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ನೀವು ಪ್ರಾಡಕ್ಟ್ ತಗೋಬಿಟ್ಟು ನೀವು ಆರಾಮಾಗಿ ಡಬಲ್ ಲಾಭ ಮಾಡ್ಬಿಟ್ಟು ನೀವು ಬಿಸ್ನೆಸ್ ಮಾಡ್ಬೋದು. ಈ ತರ ನೋಡ್ಬೋದು ಸಾರಿ ಎಷ್ಟು ಒಂದ್ ಚೆನ್ನಾಗಿ ಲುಕ್ ಇದೆ. ಎರಡು ಸೈಡ್ ನಿಮ್ಗೆ ಪೂರ್ತಿ ಕಾನ್ಸೆಪ್ಟ್. ಆಮೇಲೆ ಫುಲ್ ಸೀರೆದಲ್ಲಿ ನಿಮ್ಗೆ ಮಲ್ಟಿ ಕಲರ್ ಬುಟ್ಟಾಸ್ ಅಂದ್ರೆ ಈ ತರ ಗೋಲ್ಡನ್ ಕಲರ್ ನಿಮ್ಗೆ ಫುಲ್ ಬುಟ್ಟ ಸಿಗುತ್ತೆ. ಈ ತರ ಪೂರ್ತಿ ರಿಚ್ ಲುಕ್ Sarees ಇಲ್ಲಿ ನಮ್ Kesaria Textile Company ನಿಮ್ಗೆ ಎಲ್ಲಾ ತರದ್ದು ವೆರೈಟೀಸ್ ಇಲ್ಲಿ ನಿಮ್ಗೆ ಒಂದೇ ಅಂಗಡಿಗೆ ಸಿಗೋದು. Sarees ಆಗ್ಲಿ ಲೇಡೀಸ್ ಆಲ್ ಐಟಮ್ಸ್. ಈಗ ಈ ಸ್ಯಾರಿದು ಬ್ಲೌಸ್ ನೋಡೋಣ, ಎಷ್ಟು ಒಂದ್ ಡಿಫ್ರೆಂಟ್ ಚೆನ್ನಾಗಿದ್ ಬ್ಲೌಸ್ ಇದೆ. ಪೂರ್ತಿ ಈ ತರ ಬುಟ್ಟೆ ತರ ಡಿಸೈನ್ಸ್. ಆಮೇಲೆ ಸ್ಲೀವ್ ಗೆ ಹಾಕಕ್ಕೆ ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ಅಂದ್ರೆ ಫುಲ್ ಸ್ಲೀವ್ ಗೆ ಹಾಕಕ್ಕೆ ಈ ತರ ಡಿಸೈನ್ ಸೈಡ್ ಅಲ್ಲಿ ನಿಮ್ಗೆ ಫುಲ್ ಬ್ಲೌಸ್ ಅಲ್ಲಿ ಈ ತರ ಅಂದ್ರೆ ಸೀರೆದು ಬ್ಲೌಸ್ ತುಂಬಾ ಗ್ರ್ಯಾಂಡ್ ತರ ಲುಕ್ ಇರುತ್ತೆ. ಈ ತರ ವೆರೈಟೀಸ್ ನಮ್ Kesaria Textile Company ನಿಮ್ಗೆ ಎಲ್ಲ ಐಟಮ್ಸ್ ಅಲ್ಲಿ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಗೆ ಸಿಗುತ್ತೆ. ವಿವರ್ಸ್ ಯಾರು ನಮ್ದು ಆಲ್ರೆಡಿ ಈ ತರ ಬಿಸ್ನೆಸ್ ಮಾಡ್ತಾ ಇದೆಯಾ ಸೀರೆ ಅಂಗಡಿದು, ಯಾ ಯಾರಿಗೆ ಬಿಸ್ನೆಸ್ ಮಾಡಕ್ಕೆ ಸೀರೆ ಬಿಸ್ನೆಸ್ ಯಾ ಲೇಡೀಸ್ದು ಏನು ಐಟಮ್ಸ್, ವುಮೆನ್ಸ್ ಆಲ್ ಐಟಮ್ಸ್ ನಮ್ Kesaria Textile Company ನಿಮ್ಗೆ ಸಿಕ್ಕದೆ. Sarees, ಕುರ್ತೀಸ್, ಡ್ರೆಸ್ ಮೆಟೀರಿಯಲ್ ಈ ತರ ಯಾವ್ದು ಬಿಸ್ನೆಸ್ ಯಾರಿಗೆ ಮಾಡೋಕೆ ಪ್ರಾರಂಭ ಮಾಡೋಕೆ ಈಗ ಐಡಿಯಾ ಇದೆ ಅಂದ್ರೆ ನಮ್ Kesaria Textile Companyಗೆ ನೀವು ಒಂದ್ಸಲಿ ವಿಸಿಟ್ ಮಾಡಿ. ಇಲ್ಲಿ ನಿಮ್ ಲ್ಯಾಂಗ್ವೇಜ್ಗೆ comfortable all language sales executive ಇರುತ್ತೆ. ನಿಮ್ಗೆ ಎಲ್ಲ ತರದ್ದು ಗೈಡ್ ಮಾಡ್ತಾರೆ, ಯಾವ ತರ ಲಾಭ ಮಾಡಬೇಕು, ಪ್ರಾಫಿಟ್ ಮಾಡಬೇಕು, ಬಿಸ್ನೆಸ್ ಹೆಂಗ್ ಮಾಡಬೇಕು, ಈ ತರ ಎಲ್ಲ ಡೀಟೇಲ್ಸ್ ಬೇಕಂದ್ರೆ ನಿಮ್ಗೆ ಇಲ್ಲಿ ಸಿಗೋದು. ಎಲ್ಲ ತರದ್ದು ನಿಮ್ಗೆ ಹೆಲ್ಪ್ಗಳು ಸಿಗುತ್ತೆ. ಪಿಕಪ್ ಡ್ರಾಪ್ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇದೆ. ನೀವು Surat ಬಂದ್ಮೇಲೆ ಅಂದ್ರೆ Surat ಅಲ್ಲಿ ಎಲ್ಲಿ ಇಡಕ್ಕೆ ಹೋಟೆಲ್ ವ್ಯವಸ್ಥೆ, ಅಂಗಡಿಗೆ ಬರಕ್ಕೆ ಹೋಗೋಕೆ ಎಲ್ಲ ತರದ್ದು ನಿಮ್ಗೆಲ್ಲ ಫೆಸಿಲಿಟೀಸ್ ಕೊಡ್ತೀವಿ. ಈಗ ನಮ್ದು ಶಾಪ್ ಅಡ್ರೆಸ್ ಇರೋದು 3031 3032 B block, 1st floor, Millennium Textile Market, Kamila Darwaza, Ring Road, Surat, Gujarat ಅಲ್ಲಿ. ನೀವು ಅಲ್ಲಿ ಬೇಕಾದ್ರೆ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕೆ ಆಗಲ್ಲ ಅಂದ್ರೆ COD ಅಂದ್ರೆ sorry cash on delivery online facilities ಕೂಡ ಅವೈಲೇಬಲ್ ಇದೆ. ನೀವು ವಿಡಿಯೋನಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಇರೋದು, ಈ ನಂಬರ್ಗೆ ನೀವು ವಾಟ್ಸಪ್ ಇಂದ ಹೈ ಮೆಸೇಜ್ ಮಾಡ್ಬೋದು. ಅಲ್ಲಿ ನಿಮ್ಗೆ ಆಲ್ ಡೀಟೇಲ್ಸ್ ಏನ್ Sarees, ಕುರ್ತೀಸ್, ದುಪ್ಪಟ್ಟ ಯಾವ್ದು ಪ್ರಾಡಕ್ಟ್ ಬೇಕಂದ್ರೆ ಈ ಪ್ರಾಡಕ್ಟ್ ನಿಮ್ಗೆ ಅಲ್ಲಿ ಮೆಸೇಜ್ ಮಾಡ್ಬೋದು. ಅವ್ರು ನಿಮ್ಗೆಲ್ಲ ಡೀಟೇಲ್ಸ್ PDF ಕಳ್ಸ್ಕೊಡ್ತಾರೆ. ಅದರಲ್ಲಿ ನಿಮ್ಗೆ all details, sarees, colours, designs ಪ್ರೈಸ್ ಎಲ್ಲ ಮೆನ್ಷನ್ ಇರುತ್ತೆ. ನೀವು ಅಲ್ಲಿ ಸೆಲೆಕ್ಷನ್ ಮಾಡಿಬಿಟ್ಟು ನೀವು ಆರ್ಡರ್ ಮಾಡ್ಬೋದು. ಬಟ್ ಮಿನಿಮಮ್ ಆರ್ಡರ್ 10ರಿಂದ 15 ಸಾವಿರವರೆಗೂ ಆಗಬೇಕು, ಯಾಕೆಂದ್ರೆ ಒಂದು ಪಾರ್ಸಲ್ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಆನ್ಲೈನ್ ಫೆಸಿಲಿಟೀಸು ಅವೈಲೇಬಲ್ ಇದೆ. ಅದೇ ನೀವು COD ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ವ್ಯೂವರ್ಸ್, ಈ ಎಲ್ಲ ಯಾರ್ದು ನಮಗೆ ಪ್ರಾಡಕ್ಟ್ ಸೆಲೆಕ್ಷನ್ ಆಗಿದೆ ಅಂದ್ರೆ ನೀವು ಆರ್ಡರ್ ಮಾಡ್ಬೋದು, ಕಮೆಂಟ್ಸ್ ನಲ್ಲಿ ಹೇಳ್ಬೋದು. ಯಾಕೆಂದ್ರೆ ಇನ್ನೂ ಒಂದು ನಮ್ಮ ಚಾನಲ್ ಪ್ರಾಡಕ್ಟ್ ನಾವು ನಿಮಗೆ ಇನ್ನೂ ಒಂದು ತಗೊಂಡ್ ಬರ್ತೀವಿ ನೀವು ವಿಡಿಯೋಕ್ಕೋಸ್ಕರ. ನಮ್ಮ ಚಾನಲ್ ಯಾರ್ದು ನೋಡ್ತಾ ಇದೆಯಾ, ಹೊಸ ಯಾರ್ದು ಈ ವಿಡಿಯೋಸ್ ನೋಡ್ತಾ ಇದೆಯಾ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇನ್ನೂ ಒಂದು ನೆಕ್ಸ್ಟ್ ವಿಡಿಯೋ ನಾನು ನಿಮ್ಗೋಸ್ಕರ ತಗೊಬರ್ತೀನಿ. ನಮ್ಮ ಹೆಸರು ಜಿತೇಂದ್ರ. ಇವಾಗ ಎಲ್ಲ ವ್ಯೂವರ್ಸ್ ನಾವು ಆ ವಿಡಿಯೋ ನೋಡೋವ್ರಿಗೆ ಎಲ್ಲರದು ಧನ್ಯವಾದ ಹೇಳ್ತೀವಿ. ನಮಸ್ತೆ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।